ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಚಾರು ವೈಶಾಖಗೆ ಟ್ರೀಟ್ಮೆಂಟ್ ಮೆಡಿಸಿನನ್ನು ಕೊಟ್ಟೇ ಬಿಟ್ಲ. ವೈಶಾಖ ಬದುಕುಳಿದ್ಲ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಾವಾಗ ಚಾರಿಗೆ ತೊಂದರೆ ಕೊಟ್ಲು, ಚಾರಿ ಪ್ರಾಣದ ಜೊತೆ ಆಟ ಆಡಿ ಚಾರಿ ಪ್ರಾಣನೇ ತೆಗಿಯೋಕೆ ನೋಡಿದ್ಲು ವೈಶಾಖ. ಆಗಲೇ ಚಾರು ಡಿಸೈಡ್ ಮಾಡಿಕೊಂಡ್ಲು ಇವಳಿಗೆ ಪ್ರಾಣದ ಬೆಲೆಯನ್ನು ಅರ್ಥ ಮಾಡಿಸ್ಬೇಕು ಅಂತ. ಅದೇ ಕಾರಣಕ್ಕೆ ತಿರುಗಿ ಬಿದ್ದ ಚಾರು ಇಲ್ಲಿ ವೈಶಾಖಗೆ ಹೋಗಿದ್ದೆ ಒಂದು ಇಂಜೆಕ್ಷನ್ನ ಇಂಜೆಕ್ಟ್ ಮಾಡಿಬಿಟ್ಲು. ಆ ಒಂದು ಇಂಜೆಕ್ಷನಲ್ಲಿ ನಿಜವಾಗ್ಲೂ ಒಂದು ಪಾಯ್ಸನಸ್ ಅಂಶ ಆಯಿತು. 72 ಗಂಟೆಗಳ ಒಳಗಡೆ ಇಲ್ಲಿ ವೈಶಾಖ ಸತ್ತು ಹೋಗ್ಬಿಡ್ತಾಳೆ ಅಂತಕ್ಕಂಥ ಒಂದು ಅಂಶವನ್ನು ನಾನು ಇಂಜೆಕ್ಟ್ ಮಾಡಿದ್ದೀನಿ, ಅಂತ ಒಂದು ಪಾಯ್ಸನನ್ನು ಇಂಜೆಕ್ಟ್ ಮಾಡಿದ್ದೀನಿ ಅಂತ ಹೇಳಿ ಇಲ್ಲಿ ಚಾರು ಹೇಳಿದ್ಲು. ಅದೇ ರೀತಿಯಾಗಿ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿದಾಗ ಅವರು ಕೂಡ ಅಲರ್ಜಿಕ್ ಆಗಿದೆ, 72 ಗಂಟೆಲಿ ಖಂಡಿತ ಅದು ಆರ್ಗನ್ಸ್ಗೆಲ್ಲ ಸ್ಪ್ರೆಡ್ ಆಗುತ್ತೆ, ತದನಂತರ ನೀವು ಸತ್ತು ಹೋಗ್ಬಿಡ್ತೀರಾ ಅಂತ ಹೇಳಿದ್ರು. ನಿಮ್ಮನ್ನು ಬದುಕಿಸ್ಕೋಬೇಕು ಅಂದರೆ ಖಂಡಿತ ಬದುಕಿಸ್ಬಹುದು, ಬಟ್ ಅದು ಯಾವುದು ಅನ್ನೋದನ್ನು ನೀವು ನಮಗೆ ಹೇಳಬೇಕಾಗತ್ತೆ ಅಂತ ಕೂಡ ಹೇಳಿದ್ರು. ಅದೇ ಕಾರಣಕ್ಕೆ ಇಲ್ಲಿ ವೈಶಾಖ ಚಾರು ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಕೇಳಿದಾಗ ಇಲ್ಲಿ ಚಾರು ಪ್ರಾಣದ ಬೆಲೆ ಇವಾಗ ಗೊತ್ತಾಗ್ತದೆ, ಬೇರೆಯವ್ರ ಪ್ರಾಣದ ಬೆಲೆ ನಿಂಗೆ ಅರ್ಥ ಆಗೋದಿಲ್ವಾ, ಅಂದಮೇಲೆ ನಿನಗೆ ಅರ್ಥ ಮಾಡಿಸ್ಲೇಬೇಕಲ್ವ, ಅದಕ್ಕೋಸ್ಕರ ನಿನ್ನ ಅಹಂಕಾರವನ್ನು ಮೊದಲು ಇಳಿಸ್ಬೇಕು, ಹೋಗಿ ಭಿಕ್ಷೆಯನ್ನು ಬೇಡಿ ಅದರಿಂದ ಬಂದ ಹಣವನ್ನು ಅನಾಥಾಶ್ರಮಕ್ಕೆ ಕೊಡು, ತದನಂತರ ನಿನಗೆ ಯಾವುದು ಅನ್ನೋ ಇಂಜೆಕ್ಷನ್ನ ಹೇಳ್ತೀನಿ ಅಂತ ಹೇಳಿದಾಗ ವೈಶಾಖ ಬೇರೆ ದಾರಿ ಇಲ್ಲದೆ ಭಿಕ್ಷೆನ ಕೂಡ ಬೇಡಬೇಕಾಯ್ತು. ದೇವಸ್ಥಾನದಲ್ಲಿ ರಾಮಾಚಾರಿ ಮುರಾರಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಕೂಡ ಸಿಕ್ಕಿಬಿದ್ರು ಭಿಕ್ಷೆ ಬೇಡಬೇಕಿದ್ರೆ ವೈಶಾಖ. ಇದನ್ನ ನೋಡಿ ರಾಮಾಚಾರಿಗೆ ಶಾಕ್ ಆದರೆ ವೈಶಾಖ ತುಂಬ ಕಿಲಾಡಿ, ತುಂಬ ಚಂದ ಒಂದು ಕಥೆಯನ್ನ ಬಿಲ್ಡ್ ಮಾಡಿದ್ಲು. ಮೋಕ್ಷವನ್ನ ಪಡ್ಕೊಳ್ಳೋದಕ್ಕೆ, ನನ್ನ ಪಾಪವನ್ನ ಕಳ್ಕೊಳ್ಳೋದಕ್ಕೋಸ್ಕರ, ಅಹಂಕಾರವನ್ನ ತೋರಿತು ಹೋಗೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಿದ್ದೇನೆ, ಇದರಿಂದ ಬಂದ ಹಣವನ್ನು ಅನಾಥ ಮಕ್ಕಳಿಗೆ ಕೊಡ್ತೀನಿ ಅಂತ ಹೇಳಿ ಅನಾಥಾಶ್ರಮಕ್ಕೆ ಹೋಗಿ ದುಡ್ಡು ಕೊಟ್ಟು ಕೂಡ ಬಂದರು. ಈ ಕಡೆ ಚಾರು ಮುಂದೆ ಅನಾಥಾಶ್ರಮಕ್ಕೆ ಹೋಗಿ ದುಡ್ಡು ಕೊಟ್ಟು ಬಂದಾಯ್ತಲ್ಲ ಚಾರು, ಇವಾಗ ಇಂಜೆಕ್ಷನ್ ಕೊಡು, ಅದು ಯಾವುದು ಅಂತ ಹೇಳು ಅಂತ ಹೇಳ್ತಿದ್ರೆ, ಹೌದಾ, ನಮ್ಮ ಅತ್ತೆ ಮಂಗೆ ಯಾರೋ ಕಾಲ್ ಮಾಡಿ ಹೆದರಿಸ್ತಾ ಇದ್ರಲ್ವ, ಯಾರದು, ನೀನೇ ತಾನೇ, ಹೋಗ್ಬಿಟ್ಟು ಅತ್ತೆ ಮನೆ ಹತ್ರ ಕಾಲಿಡ್ದು ಕ್ಷಮೆ ಕೇಳು ಅಂತ ಕೂಡ ಹೇಳಿದ್ರು. ನೀನು ಮಾಡೋದು ಜೀವ ಬದುಕಿಸ್ಕೋಬೇಕಲ್ವಾ ಅಂತ ಅನ್ಕೊಂಡಿದ್ದೆ. ವೈಶಾಖ ಅತ್ತೆ ಹತ್ರ ಹೋಗಿದ್ದೆ, ಅತ್ತೆ ನನ್ನ ಕ್ಷಮಿಸ್ಬಿಡಿ ಅಂತ ಕೂಡ ಕೇಳ್ಕೊತಾಳೆ. ಏನಮ್ಮ ನೀನು ಅಂಥದ್ದು ಏನು ಮಾಡಿದ್ಯಾ ಅಂದಾಗ, ಹೌದು ಅತ್ತೆ, ನಾನು ತುಂಬ ಈ ಮನೆಗೆ ಮಾಡಿಬಿಟ್ಟಿದ್ದೇನೆ, ಈ ಮನೆಗೆ ಬಂದಮೇಲೆ ನಿಮಗೆ ಎಷ್ಟೆಲ್ಲ ಮಾಡಿದ್ದೀನಿ, ಜೀವ ತೆಗಿಯೋಕೆ ನೋಡಿದ್ದೇನೆ, ನಿಜವಾಗ್ಲೂ ಕೂಡ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದಾಗ, ಅದೆಲ್ಲ ನೀನು ಬೇಕು ಅಂತ ಮಾಡಿದ್ದಲ್ವಮ್ಮ, ಅಲ್ಲ ಅಲ್ವಮ್ಮ, ನೀನು ಈ ಮನೆಗೆ ಅದನ್ನೆಲ್ಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದಲ್ವಲ್ಲ, ನೀನು ಯಾಕೆ ನೊಂದ್ಕೋತಿದ್ಯಾ ಅಂದಾಗ, ಆದರೂ ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಅದರಿಂದ ನನಗೆಲ್ಲ ಎಷ್ಟು ಪಾಪ ಇರುತ್ತೆ ಗೊತ್ತಾ ಅಂತ ಹೇಳಿದಾಗ, ಖಂಡಿತ ಕ್ಷಮಿಸಿದ್ದೀನಮ್ಮ, ನೀನು ಕ್ಷಮೆ ಕೇಳಿದಾಗಲೇ ನಿಜವಾಗ್ಲೂ ನಿನಗೆ ಪಶ್ಚಾತ್ತಾಪ ಆದಾಗಲೇ ನಿನಗೆ ಕ್ಷಮೆ ಸಿಕ್ಬಿಡ್ತಮ್ಮ ಅಂತ ಕೂಡ ಹೇಳ್ತಾರೆ. ನಂತರ ಚಾರು ಬಂದು ಅತ್ತೆ ಹತ್ರ ನಾನು ಕ್ಷಮೆ ಕೇಳಿದೆ ಅಂದಾಗ, ಹೌದಾ ಕೇಳಿದ್ಯಾ, ಹಾಗಿದ್ರೆ ಅತ್ತೆಗೆ ಹೇಳಿ ನನಗೆ ಹೊಡೆಸ್ತಿದ್ರಲ್ಲ ಅದ್ಯಾರಪ್ಪ ಅಂತ ಹೇಳ್ತಿದ್ದಾಗ, ಏನು ಮಾತಾಡ್ತಿದ್ಯಾ ಚಾರು ನೀನು ಅಂದಾಗ, ಹೌದು ನಿನಗೆ ನಾನು ಕೂಡ ಹೊಡೆಸ್ಬೇಕಲ್ವಾ? ನೋಡು ರುಕ್ಕು, ನಾನು ಹೇಳೋ ತನಕ ಈ ವೈಶಾಖ ಅಕ್ಕಂಗೆ ಹೊಡಿತಾನೆ ಇರಬೇಕು ನೀನು, 60 ಏಟನ್ನು ಹೊಡಿಬೇಕು ನೀನು ಅಂತ ಹೇಳಿದ್ದೆ. ಇಲ್ಲಿ ರುಕ್ಕು ಕೈಲಿ ವೈಶಾಖಗೆ ಸಖತ್ತಾಗೆ ಕೊಡಿಸ್ತಿದ್ದಾರೆ ಕಜ್ಜಾಯನ. ಇಲ್ಲಿ ಬೇಡ ರುಕ್ಕು ಅಂತಿದ್ರು, ರುಕ್ಕು ಅಂತೂ ನಿಲ್ತಾನೆ ಇಲ್ಲ. ಸಿಕ್ಕಿದ್ದ ಚಾನ್ಸ್ ಅಂತ ರಪ್ಪ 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 ಅಂತ ಹೊಡೆದು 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 ಬಿಸಾಕ್ತಾರೆ ವೈಶಾಖಗೆ. ಮೈಕೈ ಎಲ್ಲ ನೋವು ಬಂದ್ಬಿಡ್ತಾ. ಈಗಲಾದರೂ ಹೇಳು ಚಾರು ಅಂತಿದ್ರೆ, ಏನು ನಿನಗೆ ಇಂಜೆಕ್ಷನ್ ಯಾವುದು ಅನ್ನೋದೇ ಹೇಳಬೇಕಾ? ಇಷ್ಟು ಬೇಗ ಹೇಳಿದ್ರೆ ಹೇಗಕ್ಕ ಸಾಧ್ಯ? ನಿನಗೆ ಎಷ್ಟೆಲ್ಲ ಪ್ರಾಣದ ಹಂಗಿನ ಬೆಲೆನೇ ಗೊತ್ತಿಲ್ಲ ಅಲ್ವಾ? ಮುರಾರಿ ಪ್ರಾಣನ ತೆಗಿಯೋಕೆ ಹೋದೆ ನೀನು, ಹಾಗೆ ಕಿಟ್ಟಿ ಪ್ರಾಣನ ತೆಗಿಯೋಕೆ ಹೋದೆ ನೀನು. ವಿಷ ಹಾಕಿ ತೆಗೆಯೋದು ನಿನಗೇನು ಅಷ್ಟು ಕಷ್ಟ ಆಗೋದಿಲ್ಲ ಅಲ್ಲ? ಇಡೀ ಮನೇನ ಸಾಯಿಸಿ ಸಮಾಧಿ ಮಾಡಬೇಕು ಅಂತ ಅಂದ್ಕೊಂಡವಳು ನೀನು, ಸ್ಮಶಾನ ಮಾಡಬೇಕು ಅಂತ ಆಸೆ ಪಟ್ಟವಳು ನೀನು. ಅಂದಮೇಲೆ ನಿನಗೆ ಒಂದು ಪ್ರಾಣದ ಹಂಗಿನ ಬೆಲೆ ಗೊತ್ತಾಗಬೇಕಲ್ವ? ಅದು ಗೊತ್ತಾಗಬೇಕು ಅಂದರೆ ನೀನು ಇನ್ನೂ ಕೂಡ ಮಾಡಲೇಬೇಕಾಗತ್ತೆ. ಅದನ್ನು ಬಿಟ್ಟು ಈಸಿಯಾಗಿ ಹೇಳಿಬಿಟ್ರೆ ಖಂಡಿತ ನಿನಗೆ ಪ್ರಾಣದ ಬೆಲೆ ಗೊತ್ತಾಗೋದಿಲ್ಲ. ನಿನಗೆ ಪ್ರಾಣದ ಬೆಲೆನ ಅರ್ಥ ಮಾಡಿಸ್ಬೇಕು ಅಂದಾಗ ಗಂಟ್ಲು ಹುರಿತಿದೆ ಚಾರು, ಕೊಟ್ಟು ಬಿಡು ಅಂತ ಹೇಳ್ತಿದ್ರೆ, ಇಲ್ಲ ಅಕ್ಕ ಕೊಡೋದಿಲ್ಲ, 72 ಗಂಟೆ ಇದೆ, ಇನ್ನೂ ಕೂಡ ಅರ್ಧ ದಿನ ಅಷ್ಟೇ ಆಗಿರೋದಲ್ವ ಅಂದಾಗ, ಆಗಲೇ ಅರ್ಧ ದಿನ ಆಗೋಯ್ತು ಚಾರು ಅಂದಾಗ, ಜಸ್ಟ್ ಅರ್ಧ ದಿನ ಆಗಿದೆ ಅಕ್ಕ, ಇನ್ನೂ 2.5 ದಿನ ಇದೆ, 72 ಗಂಟೆ ಹಿಂದೆ ಕೊಟ್ಟರು ನೀನು ಬದ್ಕೊಂಡ್ಬಿಡ್ತೀಯ. ಆದರೆ ಅಲ್ಲಿವರೆಗೂ ನಿನಗೆ ಪ್ರಾಣದ ಹಂಗಿನ ಬೆಲೆನ ಗೊತ್ತು ಮಾಡಿಸ್ಬೇಕಲ್ವ? ನಾನು ಗೊತ್ತು ಮಾಡಿಸೇ ಮಾಡಿಸ್ತೀನಕ್ಕ ಅಂತ ಹೇಳಿ ಇಲ್ಲಿ ಚಾರು ಅದ್ರ ಒಳಗಡೆ ಕೊಡ್ತೀನಿ, ಈಗಲೇ ಕೊಡೋದಿಲ್ಲ ಅಂತ ಹೇಳಿ ಹೋಗೇ ಬಿಡ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ವೈಶಾಖಾಗ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ರುಕ್ಕುಗಂತೂ ನಿಜವಾಗ್ಲೂ ಏನಕ್ಕ ಆಯಿತು ಹೇಳಿದ್ಲ ಚಾರು ಅಂತಿದ್ರೆ, ಇಲ್ಲ ಅವಳು ಹೇಳಲಿಲ್ಲ, 72 ಗಂಟೆ ಮುಗಿಯೋದ್ರೊಳಗೆ ಕೊಡ್ತೀನಿ, ಅಷ್ಟರಲ್ಲಿ ನಿನಗೆ ಒಂದು ಪ್ರಾಣದ ಬೆಲೆ ಗೊತ್ತಾಗಬೇಕು ಅಂತ ಹೇಳಿದ್ಲು ಅಂದಾಗ, ಏನಕ್ಕ ಹೇಳ್ತಿದ್ಯಾ, ಅವಳು ಹಂಗೆ ಹೇಳಿದ್ಲು ಅಂದರೆ ಖಂಡಿತ ನೀನು ಕೊಡೋದಿಲ್ಲ ಅಂತ ಅನ್ನಿಸ್ತಿದೆ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ನನಗೆ ಕೊಡೋದಿಲ್ಲ ಅಂತಿದ್ಯಾ ಅಂದಾಗ, ಹೌದು ಅಕ್ಕ, ಕೊಡಬೇಕಾದವಳಿಗೆ ಈಗಲೇ ಕೊಡಬಹುದಿತ್ತಲ್ವ, 72 ಗಂಟೆಲಿ ಕೊಡ್ತೀನಿ ಕೊಡ್ತೀನಿ ಅಂದು ಕೊನೆ ಗಳಿಗೆಲಿ ಕೊಡದೆ ನಿನ್ನ ಪ್ರಾಣ ಹೋಗ್ಬಿಟ್ರೆ ಅಂತ ಹೇಳಿದ್ದೆ. ಇಲ್ಲಿ ವೈಶಾಖಗೆ ಭಯನೇ ಹುಟ್ಟಿಸ್ಬಿಡ್ತಾರೆ ಚಾರು, ಇಲ್ಲಿ ರುಕ್ಕು. ತದನಂತರ ರಾಮಾಚಾರಿ ಮನೆಗೆ ಬಂದಿದ್ದೆ ಜಾನಕಿ ಅವ್ರ ಹತ್ರ, ಅಮ್ಮ ನಿಜವಾಗ್ಲೂ ಇವತ್ತು ದೇವಸ್ಥಾನದಲ್ಲಿ ಏನಾಯಿತು ಗೊತ್ತಾ, ಅದಕ್ಕೆ ಭಿಕ್ಷೆ ಬೇಡ್ತಿದ್ರಮ್ಮ, ಅದನ್ನ ನೋಡಿ ನನಗೆ ನಿಜವಾಗ್ಲೂ ಶಾಕ್ ಆಯಿತು. ಯಾಕೆ ಏನು ಅಂದಾಗ ಅವ್ರು ಎಂಥ ಒಳ್ಳೆ ಮಾತಾಡಿದ್ರು ಗೊತ್ತಾ, ನಿಜವಾಗ್ಲೂ ಆ ಮಾತನ್ನು ಕೇಳಿ ತುಂಬಾ ಖುಷಿ ಆಯ್ತಮ್ಮ. ನಿಜವಾಗ್ಲೂ ಬದುಕಿರೋಷ್ಟು ದಿನ ಪಾಪ ಪುಣ್ಯಗಳ ನಡುವೆ ಬದುಕಿರ್ತೀವಿ, ಅಂಥದ್ದನ್ನು ನಾವು ಎಲ್ಲವನ್ನ ಕೂಡ ಕೆಟ್ಟದನ್ನು ಕಳ್ಕೊಂಡು ಹೋಗಬೇಕು ಅಂದರೆ ಭಿಕ್ಷೆಯನ್ನು ಬೇಡಬೇಕಲ್ವ. ಅಹಂಕಾರ ನಾನತ್ವ ಅನ್ನೋದನ್ನೆಲ್ಲ ತೊರೆಯೋದೇ ಈ ಭಿಕ್ಷೆ ಅಲ್ವಾ, ಅದಕ್ಕೋಸ್ಕರ ಭಿಕ್ಷೆ ಬೇಡ್ತಿದ್ದೀನಿ ನಾನು ಅನ್ನೋತಕ್ಕಂಥ ಅಹಂಕಾರವನ್ನು ತೋರಿದು ಇಲ್ಲಿ ಪ್ರೀತಿ ವಿಶ್ವಾಸನ ಗಳಿಸ್ತಾ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯದನ್ನು ಸಂಪಾದನೆ ಮಾಡ್ತಾ ಇದರಿಂದ ಬಂದಂಥ ದುಡ್ಡನ್ನು ಅನಾಥ ಮಕ್ಕಳಿಗೆ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ, ಅದಕ್ಕೋಸ್ಕರ ಮಾಡ್ತಿದ್ದೀನಿ ಅಂತ ಹೇಳಿದ್ರಮ್ಮ. ನಿಜವಾಗ್ಲೂ ಅಂತ ಕೆಲಸ ಮಾಡ್ತಾರೆ, ಅಷ್ಟು ಚಂದ ಮಾತಾಡ್ತಾರೆ ಅಂದರೆ ನಿಜವಾಗ್ಲೂ ಅದಕ್ಕೆ ಬಗ್ಗೆ ತುಂಬ ಹೆಮ್ಮೆ ಆಗ್ತದೆ ಅಮ್ಮ. ಅವ್ರು ನಿಜವಾಗ್ಲೂ ಬದಲಾಗಿದ್ದಾರಮ್ಮ ಅಂದಾಗ, ಹೌದು ನನಗೂ ತುಂಬ ಖುಷಿ ಆಗ್ತದೆ, ವೈಶಾಖ ಈ ರೀತಿ ಮಾತಾಡಿ ಈ ರೀತಿ ಬದಲಾಗಿದ್ದಾಳೆ ಅನ್ನೋದು ನನಗೂ ಕೂಡ ತುಂಬ ಖುಷಿ ಆಗ್ತದೆ ಅಂತ ಕೂಡ ಹೇಳ್ತಾರೆ ಜಾನಕಿ ಅಮ್ಮ.
ಆದರೆ ಅಲ್ಲಿ ವೈಶಾಖ ಮಾಡಿದ್ದಕ್ಕೆ ಕಾರಣ ಚಾರು ಅನ್ನೋದು ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ. ತದನಂತರ ಈ ಕಡೆ ವೈಶಾಖಗೆ ತನ್ನ ಪ್ರಾಣದ್ದೇ ಚಿಂತೆ ಆಗ್ಬಿಟ್ಟಿದೆ. ಆದರೆ ಇಲ್ಲಿ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಿರೋ ರಾಮಾಚಾರಿ ಹತ್ರ ಚಾರು ಬಂದಿದೆ, ಕೆಣಕ್ತದಾಳೆ, ರಾಮಾಚಾರಿಗೆ ಡಿಸ್ಟರ್ಬ್ ಆಗ್ತದೆ. ಹೋಗಿ ಮೇಡಮ್ ಸುಮ್ಮನೆ ಅಂತ ಹೇಳ್ತಿದ್ರು. ರಾಮಾಚಾರಿನ ಗೋಳುಯ್ಕೋತಿದ್ರು. ರಾಮಾಚಾರಿ ಮಾತ್ರ ಸ್ಥಿತಪ್ರಜ್ಞ ಆಗಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಡೈವರ್ಟ್ ಆಗ್ತಿಲ್ಲ. ಇದರಿಂದ ಚಾರುಗೆ ಟೆನ್ಷನ್ ಶುರು ಆಗ್ಬಿಡತ್ತೆ. ಏನಪ್ಪ ಇದು, ಈ ಮನುಷ್ಯ ಯಾವುದಕ್ಕೂ ಕೂಡ ಅಲ್ಗಾಡೋದೇ ಇಲ್ವಲ್ಲ ಅನ್ಕೊಂಡಿದ್ದೆ. ಅತ್ತಿ ಹತ್ರ ಬಂದಿದ್ದೆ. ರಾಮಾಚಾರಿ ಯಾವ್ದಮ್ಮ ರಾಮಾಚಾರಿಗೆ ವೀಕ್ನೆಸ್ ಅಂತಿದ್ರೆ, ರಾಮಾಚಾರಿಗೆ ವೀಕ್ನೆಸ್ಸೇ ಇಲ್ಲ ಅಮ್ಮ ಅಂತ ಹೇಳ್ತಾರೆ. ಯೋಚನೆ ಮಾಡಿ ಅಮ್ಮ ಅಂದಾಗ, ಹೌದು ಹೌದು, ಅವನಿಗೊಂದು ವೀಕ್ನೆಸ್ ಇದೆ, ಅವನಿಗೆ ಜಗಗುಳಿ ಕೊಟ್ಟರೆ ತಡ್ಕೊಳಕ್ ಆಗೋದಿಲ್ಲ, ನಿಜವಾಗ್ಲೂ ಅಲ್ಲಿಂದ ಎದ್ದು ಹೋಗ್ಬಿಡ್ತಾನೆ, ಅಷ್ಟ್ರ ಮಟ್ಟಿಗೆ ಅವನಿಗೆ ಅದು ಕಾಟ ಕೊಡುತ್ತೆ ಅಂದಾಗ, ಹೌದಾ, ಹಾಗಿದ್ರೆ ಬಿಡಿ ನನಗೆ ಸಿಕ್ತು ಅಂತ ಅನ್ಕೊಂಡಿದ್ದೆ. ಇಲ್ಲಿ ರಾಮಾಚಾರಿಗೆ ಕಜ್ಜುಗುಳಿ ಕೊಡೋದಕ್ಕೆ ಇಲ್ಲಿ ಚಾರು ಮುಂದಾಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಇಲ್ಲಿ ವೈಶಾಖ ಕತೆ ಏನಾಗ್ಬೋದು? ನಿಜವಾಗ್ಲೂ ವೈಶಾಖಗೆ 72 ಗಂಟೆ ಆದ ನಂತರ ಆಕೆಯ ಪ್ರಾಣ ಪಕ್ಷಿ ಯಾರೇ ಹೋಗುತ್ತಾ? ಅದ್ರ ಒಳಗಡೆ ಇಲ್ಲಿ ಚಾರು ಅದು ಯಾವ ಇಂಜೆಕ್ಷನ್, ಅದಕ್ಕೆ ಮೆಡಿಸಿನ್ ಏನು ಅನ್ನೋ ವಿಷಯ ಹೇಳ್ತಾರೆ. ಅಥವಾ ಅಲ್ಲಿ ಕೊಟ್ಟಿರ್ತಕ್ಕಂಥ ಇಂಜೆಕ್ಷನ್ ಇಂದ ಯಾವುದೇ ರೀತಿಯ ಎಫೆಕ್ಟ್ ಕೂಡ ಆಗೋದಿಲ್ಲ, ಸುಮ್ಮನೆ ವೈಶಾಖನ ಹೆದರ್ಸೋಕೆ ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಚಾರು, ಬುದ್ಧಿ ಕಲ್ಸೋಕೆ. ಹಾಗಿದ್ರೆ 72 ಗಂಟೆಲಿ ಇಲ್ಲಿ ಚಾರು ವೈಶಾಖಗೆ ಬುದ್ಧಿ ಕಲಿಸೇ ಬಿಡ್ತಾಳ. ಕತೆ ಹತ್ತಿ ಬತ್ತ ಸಾಗ್ತದೆ ಅಂದಮೇಲೆ ಖಂಡಿತ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳೋ ಸಮಯ ಬರ್ತದೆ. ವೈಶಾಖ ಒಳ್ಳೆಯವರು ಆಗ್ತಾರೆ. ಬಟ್ ಹೇಗೆ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.